ಪರಶಿವನ ಪರಮಭಕ್ತ ಪರಶುರಾಮರು ತ್ರೇತಾಯುಗದಲ್ಲಿ ಅಂದರೆ ರಾಮಾಯಣ ಕಾಲದಲ್ಲಿ ಬ್ರಾಹ್ಮಣರಾಗಿದ್ದರು. ಪರಶುರಾಮರು ವಿಷ್ಣುವಿನ ಆರನೇ ಅವತಾರ ಆಗಿದ್ದರು. ಪರಶುರಾಮರು ಅತ್ಯಾಚಾರ ಮತ್ತು ಶೋಷಣೆಯ ವಿರುದ್ಧ ಸಮರವನ್ನು ಮಾಡಿದ್ದರು. ತ್ರೇತಾಯುಗದಲ್ಲಿ ಪರಶುರಾಮ ಹಾಗೂ ಹನುಮಂತನ ನಡುವೆ ನಡೆದ ವಾಗ್ವಾದ ಯುದ್ಧಕ್ಕೆ ಪ್ರೇರೇಪಿಸುತ್ತದೆ. ಇದನ್ನ ವಿಸ್ತಾರವಾಗಿ ಹೇಳ್ತೀನಿ ಬನ್ನಿ. ಒಂದು ದಿನ ರಾಜ ಕಾರ್ತವೀರಾರ್ಜುನ ವರುಣನನ್ನೇ ಕುಚೇಷ್ಟೆ ಮಾಡುತ್ತಾನೆ. ನನಗಿಂತ ವೀರರು ಯಾರಾದರೂ ಇದ್ದಾರೆಯೇ ಎಂದು ಸವಾಲು ಹಾಕಿದ. ಇವನ ಅಹಂಕಾರ ಮತ್ತು ಕುಚೇಷ್ಟೆ ಮಿತಿ ಮೀರಿತ್ತು. ಅದಕ್ಕೆ ವರುಣದೇವ, ನಿನಗಿಂತ ಧೈರ್ಯಶಾಲಿ ಇಲ್ಲೇ ಇದ್ದಾನೆ, ಅವನು ಜಮದಗ್ನಿಯ ಮಗ ಪರಶುರಾಮ. ಇದನ್ನ ಕೇಳಿದ ರಾಜನು ಕೆಂಡಾಮಂಡಲ ಆಗುತ್ತಾನೆ. ಅವನ ಸೇನೆಯನ್ನು ಕರೆದುಕೊಂಡು ಜಮದಗ್ನಿಯ ಕುಟೀರಕ್ಕೆ ಬರುತ್ತಾರೆ. ಜಮದಗ್ನಿಯು ಅವರಿಗೆ ತನ್ನ ಕುಟೀರದಲ್ಲಿದ್ದ ಗೋವಿನ ಹಾಲನ್ನು ನೀಡುತ್ತಾರೆ. ಆದರೆ ಕಾರ್ತವೀರಾರ್ಜುನನಿಗೆ ಕೋಪವಿದ್ದ ಕಾರಣ ಜಗಳಕ್ಕೆ ಸಿದ್ಧನಾಗಿರುತ್ತಾನೆ. ತನಗೆ ಗೋವು ಬೇಕು ಎಂದು ಕೇಳುತ್ತಾನೆ. ಆದರೆ ಜಮದಗ್ನಿಯು ಇದನ್ನು ನಿರಾಕರಿಸುತ್ತಾನೆ. ಅದಕ್ಕೆ ಕೋಪಗೊಂಡ ಕಾರ್ತಾರ್ಜುನ ಜಮದಗ್ನಿಯ ತಲೆಯನ್ನೇ ಕತ್ತರಿಸಿ ಹಾಗೂ ಪರಶುರಾಮರ ತಮ್ಮಂದಿರನ್ನು ಕೊಂದು ಗೋವನ್ನು ಕರೆದುಕೊಂಡು ಹೋಗುತ್ತಾನೆ. ಇದನ್ನು ತಿಳಿದ ಪರಶುರಾಮನು ಕಾರ್ತಾರ್ಜುನನನ್ನು ಹಾಗೂ ಅವನ ಸೈನ್ಯವನ್ನು ಕೊಂದು ಇಪ್ಪತ್ತು ಬಾರಿ ವಿಶ್ವ ಪರ್ಯಟನೆ ಮಾಡಿ ಕ್ಷತ್ರಿಯರನ್ನು ಕೊಲ್ಲುತ್ತಾ ಬರುತ್ತಾನೆ. ಹೀಗೆ ನಡೆಯುತ್ತಾ ಇರಬೇಕಾದರೆ ಕೆಲವು ಕ್ಷತ್ರಿಯರು ಕಾಡಿನಲ್ಲಿ ಅಡಗಿ ಕೂತಿರುತ್ತಾರೆ. ಅದನ್ನು ಕಂಡ ಹನುಮಂತನು, ನೀವು ಏಕೆ ಅಡಗಿ ಕೂತಿದ್ದೀರಾ ಎಂದು ಕೇಳುತ್ತಾನೆ. ಆಗ ಅವರು ಎಲ್ಲವನ್ನೂ ಹನುಮನ ಬಳಿ ಹೇಳಿಕೊಳ್ಳುತ್ತಾರೆ. ಇದನ್ನು ಅರಿತ ಹನುಮ ಇದನ್ನು ನಿಲ್ಲಿಸುವ ಜವಾಬ್ದಾರಿಯನ್ನು ವಹಿಸಿಕೊಂಡರು. ಇತ್ತ ಪರಶುರಾಮರು ಕ್ಷತ್ರಿಯರನ್ನು ಹುಡುಕುತ್ತಾ ಬರುತ್ತಿದ್ದ ಪರಶುರಾಮರನ್ನು ತಡೆದು ನೀವು ಮಾಡುತ್ತಿರುವುದು ಅನ್ಯಾಯ ಎಂದು ಕೇಳುತ್ತಾರೆ. ಅದಕ್ಕೆ ಪರಶುರಾಮರು, ಹೇ ವಾನರ, ನೀನು ಯಾರು ಇದನ್ನು ಪ್ರಶ್ನಿಸಲು? ನಿನಗೆ ಸಂಬಂಧಪಟ್ಟ ವಿಷಯ ಅಲ್ಲ ಎಂದು ಹೇಳುತ್ತಾರೆ. ಸ್ವಲ್ಪ ಸಮಯದವರೆಗೂ ವಾಗ್ವಾದ ನಡೆಯುತ್ತದೆ. ಅದು ಯುದ್ಧಕ್ಕೆ ಹೋಗುತ್ತದೆ. ಈ ಯುದ್ಧಕ್ಕೆ ಇಡೀ ಭೂಲೋಕವೇ ನಡುಗುತ್ತದೆ. ದೇವಾನುದೇವತೆಗಳೇ ವಿಚಲಿತರಾಗುತ್ತಾರೆ. ಈ ಯುದ್ಧ ತೀವ್ರವಾಗಿದ್ದರಿಂದ ಪರಶಿವನೇ ಪಾತಾಳಲೋಕದಲ್ಲಿ ಪ್ರತ್ಯಕ್ಷರಾಗ್ತಾರೆ. ಪರಶುರಾಮರ ಕೋಪವನ್ನು ಶಾಂತಗೊಳಿಸಿ ನಿನ್ನ ತಂದೆಯ ಶೋಕವನ್ನು ನಿಲ್ಲಿಸು ಎಂದ ಕ್ಷಣವೇ ಒಪ್ಪಿದ ಪರಶುರಾಮ. ಯಾಕಂದ್ರೆ ಪರಶಿವನ ಪರಮ ಭಕ್ತ ಮತ್ತು ಆತನ ಶಿಷ್ಯ. ಅಂದಿನಿಂದ ಪರಶುರಾಮರು ಕ್ಷತ್ರಿಯರನ್ನು ಕೊಲ್ಲಲು ನಿಲ್ಲಿಸುತ್ತಾರೆ. ಈ ವಿಡಿಯೋ ಇಷ್ಟ ಆದರೆ like ಮಾಡಿ, share ಮಾಡಿ. ಧನ್ಯವಾದಗಳು.